ಕಾರ್ಕಳ ಟೌನ್ PS ಲಿಮಿಟ್ಸಲ್ಲಿರುವಂಥ ಕುಂಟಲ್ಪಾಡಿ ಎಂಬ ಏರಿಯಾದಲ್ಲಿ ನವೀನ್ ಪೂಜಾರಿ ಎಂಬುವರ ಡೆಡ್ ಬಾಡಿ ರೋಡ್ ಸೈಡಲ್ಲಿ ನಮಗೆ ಸಿಕ್ಕಿದೆ. ಆಮೇಲೆ ಚೆಕ್ ಮಾಡಿದಾಗ ಅವರು ಸ್ಟ್ಯಾಬ್ ಇಂಜುರಿ ಅಂತ ಮೃತಪಟ್ಟಿದ್ದಾರೆ ಅಂತ ಕಂಡು ಬಂದಿದೆ. ಮತ್ತು ತನಿಖೆ ಮುಂದುವರಿಸಿ CCTV ಕ್ಯಾಮ್ರಾಗಳು ಹಾಗೂ ಇತರ ಟೆಕ್ನಿಕಲ್ ಎವಿಡೆನ್ಸಸ್ಸನ್ನು ಗ್ಯಾದರ್ ಮಾಡಿದಾಗ ಅವರನ್ನು ಪರೀಕ್ಷಿತ್ ಸಂಜೀವ್ ಗೌಡ ಎಂಬವರು ಸ್ಟ್ಯಾಬ್ ಮಾಡಿ ಮರ್ಡರ್ ಮಾಡಿದೆ ಅಂತ ನಮಗೆ ಗೊತ್ತಾಗಿದೆ. ಈ ಘಟನೆಗೆ ಒಂದು ಸಾಕ್ಷಿದಾರರು ಸಹ ಇದೆ ಅಂತ ನಮಗೆ ಮತ್ತೆ ತನಿಖೆಯಲ್ಲಿ ಗೊತ್ತಾಗಿದೆ. ಈ ಪ್ರಕರಣದಲ್ಲಿ ಆರೋಪಿಯಾಗಿರುವಂತಹ ಪರೀಕ್ಷಿತ್ ಸಂಜೀವ್ ಗೌಡನ್ನು ಆಲ್ರೆಡಿ ನಾವು ವಶಕ್ಕೆ ತಗೊಂಡಿದ್ದೀವಿ. ಅವರು ಮೂಲತಃ ಮಂಗಳೂರಿನವರಿದ್ದಾರೆ, ಬಸ್ ಡ್ರೈವರ್ ಇದ್ದಾರೆ. ಆದರೆ ಇಲ್ಲೇ ಕುಂಟಲ್ಪಾಡಿಯಲ್ಲೇ ಒಂದು ದೂಪದಕಟ್ಟೆ ಏರಿಯಾದಲ್ಲಿ ಒಂದು ಮನೆ ಬಾಡಿಗೆ ಮಾಡಿಕೊಂಡು ವಾಸ ಮಾಡ್ತಿದ್ದಾರೆ. ಅವರು ಅವರ ಫ್ಯಾಮಿಲಿ ಹೆಂಡತಿನೂ ಡಿವೋರ್ಸ್ ಮಾಡಿ ಅವರೊಬ್ಬರಾಗಿ ಅಲ್ಲೇ ವಾಸ ಮಾಡ್ತಿದ್ದಾರೆ. ಅದೇ ರೀತಿ ನವೀನ್ ಪೂಜಾರಿ ಅವರು ಹೆಂಡತಿ ಮತ್ತು ಮಕ್ಕಳು ಮಂಗಳೂರಲ್ಲಿ ವಾಸ ಮಾಡ್ತಿದ್ದಾರೆ. ಅವರು ಸಹ ಅವರ ಹೆಂಡತಿ ಮಕ್ಕಳಿಂದ ಸುಮಾರು ವರ್ಷಗಳಿಂದ ಸ್ವಲ್ಪ ಅಕಲ ಇಟ್ಕೊಂಡಿದ್ದಾರೆ. 3-4 ವರ್ಷಗಳಿಂದ ಸೆಪರೇಟ್ಲಿ ವಾಸ ಮಾಡ್ತಿದ್ದಾರೆ. ಅಂದರೆ ಕಾಂಟ್ಯಾಕ್ಟ್ ಇದ್ದರೂ ಸಹ ದೂರ ದೂರ ವಾಸ ಮಾಡ್ತಾ ಇದ್ರು ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ. ಈ ಘಟನೆ ಯಾಕೆ ಆಗಿದೆ ಅಂತ ಮತ್ತೆ ತನಿಖೆ ಮಾಡಿದಾಗ ಪರೀಕ್ಷಿತ್ ಸಂಜೀವ್ ಗೌಡ ಎಂಬ ವ್ಯಕ್ತಿಗೆ ಪರಿಚಯ ಇರುವಂತಹ ಅಥವಾ ಅವರು ಫ್ರೆಂಡ್ ಆಗಿರುವಂತಹ ಒಬ್ಬರು ಲೇಡಿ, ಆ ಲೇಡಿಯೊಟ್ಟಿಗೆ ನವೀನ್ ಪೂಜಾರಿ ಎಂಬವರು ಕಾಂಟ್ಯಾಕ್ಟ್ ಮಾಡಿದ್ದಾರೆ, ಮಾತಾಡ್ತಾ ಇದ್ದಾರೆ, ಮತ್ತು ಫ್ರೆಂಡ್ಶಿಪ್ ಡೆವಲಪ್ ಮಾಡಿದ್ದಾರೆ. ಮತ್ತು ಅವರಿಗೆ ಇಷ್ಟ ಇಲ್ಲದೆ ಇರುವಂಥ ರೀತಿಯಲ್ಲಿ, ಯಾರು ಪರೀಕ್ಷಿತಿಗೆ ಇಷ್ಟ ಇಲ್ಲದೆ ಇರುವಂಥ ರೀತಿಯಲ್ಲಿ ಕ್ಲೋಸ್ ಆಗ್ತಿದೆ ಅಂತ ವಿಚಾರದಲ್ಲಿ ಇವರ ಮಧ್ಯದಲ್ಲಿ ಮಾತಿನ ಚಕಮಕಿ ಆಗಿರುವುದು. ಇದು ಈ ಘಟನೆಗೆ, ಈ ಸ್ಟ್ಯಾಬಿಂಗ್ ಇನ್ಸಿಡೆಂಟಿಗೆ ಕಾರಣ ಆಗಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.